Hello everyone, welcome back to my daily cooking vlogs. ಇವತ್ತು ನಾನು ಭಾನುವಾರ ಸಂಜೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರ ಶನಿವಾರ ಭಾನುವಾರ ಬಂತು ಅಂದರೆ ಶನಿವಾರ ಅಂತೂ ಒಂದು ಸ್ವಲ್ಪನೂ ಬುಕ್ ಹಿಡಿಯೋದಿಲ್ಲ ಏನು ಓದೋದಕ್ಕೆ. ಸೊ ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆ ನಮಗೂ ಮನೆ ಕೆಲಸ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಓದಿಸೋದಕ್ಕಾಗಿರೋದಿಲ್ಲ. ಸೊ ಬೇಗನೆ ಬಂದಿದ್ದೀನಿ, ಒಂದು ಐದೂವರೆ ಹಾಗೆ ಕೂರಿಸ್ಕೊಂಡ್ರೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಹಾಗೆ ಓದಿಸ್ಬೋದು ಎಲ್ಲನೂ ಅಂತ ಐದೂವರೆಗೆ ಬಂದು ಒಂದು ಆ ಚಾಪ್ಟರ್ ಓದ್ಸೋಕ್ಕೆ ಕೊಟ್ಟಿರ್ತೀನಿ ಅವನಿಗೆ. ಅವನು ಓದೋ ಅಷ್ಟರಲ್ಲಿ ನಾನು ಆ ಚಾಪ್ಟರ್ಗೆ ರಿಲೇಟೆಡ್ ಏನೇನು ಕ್ವಶನ್ಸ್ ಇರುತ್ತೆ, ಫಿಲ್ ಇನ್ the blanks ಇರುತ್ತೆ, ಅದನ್ನೆಲ್ಲ ಮನೇಲಿ ಪ್ರಾಕ್ಟೀಸ್ ಮಾಡುವಂಥ ಬುಕ್ಸ್ನಲ್ಲಿ ಈ ರೀತಿ ಬರೆದು ಕೊಟ್ಟಿರ್ತೀನಿ. ಅವನು ಆ ಚಾಪ್ಟರ್ ಓದಾದ ಮೇಲೆ ಇದೆಲ್ಲನೂ ಅವನು ಫಿಲ್ ಮಾಡಬೇಕು. ಸೊ ಈ ರೀತಿ ಪ್ರತಿದಿನನೂ ಒಂದೊಂದು ಮ್ಯಾಥ್ಸ್ ಅಂತೂ ಇದಾದಮೇಲೆ ಇದ್ದೇ ಇರುತ್ತೆ ಪ್ರಾಕ್ಟೀಸಿಗೆ. ಬೇರೆ ಎಲ್ಲ ಸಬ್ಜೆಕ್ಟ್ಸೂ ಅಷ್ಟೇ ಇದೇ ರೀತಿ ನಾನು ಓದಿಸೋದು ಅವನಿಗೆ. ಬರ್ದಷ್ಟು ಹೆಚ್ಚಿಗೆ ಜಾಸ್ತಿ ತಲೇಲಿ ಉಳ್ಕೊಳ್ಳುತ್ತೆ ಮಕ್ಕಳಿಗೆ, ಹಾಗಾಗಿ ನಾನು ಬರೆಸ್ತೀನಿ ಜಾಸ್ತಿ ಅವನಿಗೆ. ಜನ್ವರಿ ಎಂಡ್ ಬಂದು ಫೆಬ್ರವರಿ ಸ್ಟಾರ್ಟ್ ಆಯಿತು ಅಂದರೆ ಇನ್ನೇನು ಫೈನಲ್ ಎಕ್ಸಾಮ್ಸು, ಮಕ್ಳಿಗೆ ಟೆನ್ಷನ್ ಅಲ್ಲದೆ ನಮಗೂ ಸಹ ಟೆನ್ಷನ್ ಇರುತ್ತೆ. ಸೊ ಸ್ಕೂಲಲ್ಲಿ ಪಾಠ ಮಾಡ್ತಿದ್ದ ಹಾಗೇ ಈ ರೀತಿ ಓದಿಸ್ಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಹಾಗಾಗಿ ಡೈಲಿ ಅವನು ಆಟಾಡೋಕ್ಕೂ ಬಿಡ್ತೀನಿ, ಈ ರೀತಿ ಓದೋದನ್ನು ಓದ್ತಾ ಇರ್ತಾನೆ. ಎಲ್ಲ ಕ್ವಶನ್ ಆನ್ಸರ್ಸ್ ಎಲ್ಲ ಬೇಗ ಬರೆದ್ಬಿಟ್ಟಿದ್ದೆ, ಒಂದು ಸೆವೆನ್ ತರ್ಟಿ ಹಾಗೇ ಮುಗ್ದೋಗಿತ್ತು ಒಂದು ಬರೆದು. ಸೊ ಬೇಗ ಕೆಳಗಡೆ ಹೋಗೋಕ್ಕೆ ರೆಡಿಯಾಗಿದೆ ಆಟ ಆಡೋಕ್ಕೆ ಅಂತ. ಇನ್ನು ಬಾ, ನಾನು ಏನೇನು ಸ್ಪೆಲ್ಲಿಂಗ್ಸ್ ಹೇಳ್ತೀನಿ ಅದನ್ನದೆಲ್ಲ ಸ್ಪೆಲ್ಲಿಂಗ್ಸ್ ಬರಿ ಅಂತ ಬಿಟ್ಟಿದ್ದೆ. ಸೊ ಫೈನಲಾಗಿ ಅವನದು ಸಹ ಓದಿದ್ದು ಮುಗ್ ಮುಗೀತು. ರಾತ್ರಿ ಡಿನ್ನರ್ಗೆ ಬೆಳಗ್ಗೆ ದೋಸೆ ಮಾಡಿದ್ದೆ, ದೋಸೆ ಹಿಟ್ಟು ಮಿಕ್ಕಿತ್ತು ಸ್ವಲ್ಪ ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ, ಅದನ್ನೇ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಬೆಳಗ್ಗೆ ತಿಂಡಿಗೆ ಒಬ್ರಿಗಾದರೆ ಒಬ್ರಿಗಾಗಲ್ಲ ಇದು, ಮತ್ತೆ ಎಕ್ಸ್ಟ್ರಾ ಏನಾದರೂ ಮಾಡಲೇಬೇಕಾಗುತ್ತೆ. ಸೊ ರಾತ್ರಿನೇ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ದೋಸೆಗೆ ಗೊಜ್ಜು ಸಹ ಇತ್ತು, ಆದರೆ ಗೊಜ್ಜು ನನಗಾಗಲಿ ಹಿತೇಶ್ಗಾಗಲಿ ಯಾರಿಗೂ ತಿನ್ನೋ ಮನಸ್ಸೇ ಇರಲಿಲ್ಲ. ಯಾಕೋ ಕಾಯಿ ಚಟ್ನಿ ಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಫ್ರೆಶ್ ಆಗಿ ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹೋಟೆಲ್ ಸ್ಟೈಲ್ ಕಾಯಿ ಚಟ್ನಿ ಅಂತ ಹೇಳ್ಬೋದು. ಒಂದು ಬೌಲ್ ಕಾಯಿಗೆ ಅರ್ಧ ಬೌಲ್ ಆಗುವಷ್ಟು ಹುರ್ಗಡ್ಲೆ ಹಾಕಬೇಕು. ಹಾಗೆಯೇ ಇಲ್ಲಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ನಾನಿಲ್ಲಿ ಜೀರಿಗೆ ಮೆಣಸು ತೊಗೊಂಡಿದ್ದೀನಿ ಒಂದು ಐದರಿಂದ ಆರು. ಒಂದೇ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟೇ. ಶುಂಠಿ ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ಬೇಡ ಇದಕ್ಕೆ. ಇದಕ್ಕೆ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಮೊದಲಿಗೆ ರುಬ್ಬಿ ಇಟ್ಕೋಬೇಕು ಈ ರೀತಿ. ನಾನು ತೆಂಗಿನಕಾಯಿನ ಸ್ವಲ್ಪ ಫ್ರೀಝರ್ನಲ್ಲಿ ಇಟ್ಟಿರ್ತೀನಲ್ವ, ಹಾಗಾಗಿ ಸ್ವಲ್ಪ ಬಿಸಿ ನೀರನ್ನು ಉಪಯೋಗಿಸ್ತೀನಿ. ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಎಲೆ, ಒಂದು ಅರ್ಧ ಹಿಡಿ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ನುಣ್ಣದಾಗಿ ರುಬ್ಬಿದಾದಮೇಲೆ ಹಾಕೋಬೇಕು. ಕರಿಬೇವು ನಾನು ಈ ರೀತಿ ಯಾವುದಾದ್ರೂ ರುಬ್ಬೋದೇನಾದರೂ ಇರುತ್ತೆ ನೋಡಿ, ಸಾಂಬಾರಿಗೆ ಈ ರೀತಿ ಚಟ್ನಿಗೆ, ಅದಕ್ಕೆ ಈ ರೀತಿ ಕರಿಬೇವು ಬೇರೆ ಇಟ್ಕೊಂಡಿರ್ತೀನಿ. ಇನ್ನು ಒಗ್ಗರಣೆಗೆ ಬೇರೆ ನಾನು ಪೌಡರ್ ಮಾಡಿನೇ ಹಾಕೋದು. ಈ ಕರಿಬೇವು ಮತ್ತು ಕೊತ್ತಂಬರಿ ಹಾಕಿದ ನಂತರ ಜಸ್ಟ್ ಒಂದು ಪಲ್ಸ್ ಅಷ್ಟೇ, ಅದ್ರದ್ದು ಪೀಸ್ ಪೀಸ್ ಥರ ಕಾಣಿಸ್ಬೇಕು. ತುಂಬ ನುಣ್ಣದಾಗಿ ರುಬ್ಬಿಡ್ಬಾರ್ದು, ಫುಲ್ ಗ್ರೀನ್ ಕಲರಾಗಿ ಟರ್ನ್ ಆಗಿಬಿಡುತ್ತೆ ಆವಾಗ. ಅದು ಬೇರೆ ಥರ ಟೇಸ್ಟ್ ಕೊಡುತ್ತೆ, ಅದು ಪುದೀನ ಚಟ್ನಿ ಥರ ಕಾಣುತ್ತೆ, ಆದರೆ ಟೇಸ್ಟ್ ಬೇರೆ ಥರ ಬರುತ್ತೆ.
ನೋಡಿ, ಈ ರೀತಿ ಕಾಣಿಸ್ಬೇಕು ಅದು ಮಧ್ಯ ಮಧ್ಯ ಸೊಪ್ಪುಗಳಿರೋದು, ಆವಾಗಷ್ಟೇ ಟೇಸ್ಟ್ ಸಖತ್ತಾಗಿರುತ್ತೆ. ನಿಮಗೆ ಗಟ್ಟಿ ಚಟ್ನಿ ಬೇಕು ಅಂದರೆ ನೀರು ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಇನ್ನೇನು ನೈಟ್ ಡಿನ್ನರ್ಗೆ ದೋಸೆನೂ ಸಹ ಹಾಕೋತಾ ಇದ್ದೀನಿ. ದೋಸೆ ಅಂತೂ ಸಕ್ಕತ್ತಾಗಿತ್ತು. ಬೆಳಗ್ಗೆಗಿಂತನೂ ಮಧ್ಯಾಹ್ನ ತನಕ ಹೊರಗಡೆನೇ ಇಟ್ಟು ಮಧ್ಯಾಹ್ನದ ಮೇಲೆ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಮಧ್ಯಾಹ್ನದ ತನಕ ಇನ್ನೂ ಚೆನ್ನಾಗಿ ಹುದುಗಿ ಬಂದಿತ್ತು ದೋಸೆ. ಎಷ್ಟು ಕ್ರಿಸ್ಪಿಯಾಗಿ ಸಕ್ಕತ್ತಾಗಿ ಬರ್ತಾಯಿತ್ತು ಗೊತ್ತಾ, ಆ್ಯಂಡ್ ತೆಳುವಾಗಿ ಬರ್ತಾಯಿತ್ತು. ಎಷ್ಟೇ ತೆಳುವಾಗಿದ್ರೂ ದೋಸೆ ಕಾವಲಿಗೆ ಅಂಟ್ತಾ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಕೆಳಗಡೆ ದೋಸೆ ತವಾದಲ್ಲಿ ಅದು ಸೌಟ್ ಸಹ ಕಾಣಿಸ್ತಾ ಇದೆ, ಅಷ್ಟು ತೆಳುವಾಗಿ ಬಂದಿದೆ ದೋಸೆ, ಅಷ್ಟೇ ಕ್ರಿಸ್ಪಿಯಾಗಿತ್ತು. ಆ್ಯಂಡ್ ಇದ್ರ ಜೊತೆ ಕಾಯಿ ಚಟ್ನಿ ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿತ್ತು. ಎರಡು ದೋಸೆ ತಿನ್ನೋರು ಮೂರು ತಿಂತಾರೆ, ಮೂರು ದೋಸೆ ತಿನ್ನೋರು ನಾಲ್ಕು ತಿಂತಾರೆ. ಎಷ್ಟು ತಿಂದರೂ ಹೊಟ್ಟೆ ತುಂಬೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೈಟ್ ಆಗಿರೋದ್ರಿಂದ ಸ್ವಲ್ಪ ಲೈಟಾಗೇ ನಾವು ಡಿನ್ನರ್ ಮಾಡೋದು ಯಾವಾಗ್ಲೂ. ನಂದು ಆಗ್ತಿದ್ದ ಹಾಗೇ ಹಿತೈಷನು ಸಹ ಓದಿ ಮುಗಿಸಿ ಎಲ್ಲ ಬಂದಿದ್ದ. ಅವನು ನನಗೆ ಊಟಕ್ಕೆ ಸ್ವಲ್ಪ ಎಗ್ ಬೇಕು ಅಂತ ಅಂದಿದ್ದ, ಹಾಗಾಗಿ ಅವನಿಗೆ ಬಾಯ್ಲ್ಡ್ ಎಗ್ ಸಹ ಒಂದು ಕೊಟ್ಟಿದ್ದೀನಿ ಊಟಕ್ಕೆ. ಅವನಿಗೆ ದೋಸೆ ಅಂದರೆ ಎಷ್ಟು ಇಷ್ಟ ಅಂದರೆ ಚಿಕ್ಕದ್ರಿಂದ ಬೇರೆ ಮೂರು ಹೊತ್ತು ದೋಸೆ ಕೊಟ್ರು ತಿಂತಾನೆ, ಅಷ್ಟು ಇಷ್ಟ ಅವನಿಗೆ. ಸೊ ಅದಾಗಿತ್ತು ರಾತ್ರಿ ವ್ಲಾಗು. ಇದು ಮಂಡೇ ಮಾರ್ನಿಂಗು ಸ್ಕೂಲ್ ಇರೋದ್ರಿಂದ ಆ್ಯಸ್ ಯೂಶ್ವಲ್ ನಾನು ಬೇಗನೆ ಎದ್ದೇಳಬೇಕು. ಐದು ಕಾಲ್ಗೆ ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಐದೂವರೆಗೆ ಕಿಚನಿಗೆ ಬಂದು ಅವತ್ತಿನ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸ್ವಲ್ಪನಾದ್ರೂ ಒಂದು ಟ್ವೆಂಟಿ ಮಿನಿಟ್ಸ್ ತನಕ ನಾನು, ಇಲ್ಲ ಅಂದರೆ ಗಡಿಬಿಡಿ ಆಗಿಬಿಡುತ್ತೆ. ಏಳು ಗಂಟೆ ಮೇಲೆ ಆಗಿಬಿಟ್ರೆ ನನಗೆ ಕೈ ಕಾಲೇ ಓಡಲ್ಲ, ಏನಪ್ಪ ಮಾಡೋದು ತಿಂಡಿಗೆ ಅಂತ. ಹಿಂದಿನ ದಿನ ಪೂರ್ತಿ ದೋಸೆ ತಿಂದಿದ್ವಿ ಅಲ್ವಾ, ರೈಸ್ ಜಾಸ್ತಿ ತಿಂದೇ ಇರಲಿಲ್ಲ. ಹಾಗಾಗಿ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಇಲ್ಲಿ ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೇ ರೈಸ್ಗೆ ಇಟ್ಬಿಡ್ತಾ ಇದ್ದೀನಿ. ರೈಸ್ ಒಂದು ಚಿತ್ರಾನ್ನಕ್ಕೆ ರೆಡಿ ಆಗಿದ್ರೆ ಜಸ್ಟ್ ಒಗ್ಗರಣೆ ಮಾಡಿ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಸೊ ಕರೆಕ್ಟಾಗಿ ಅಳತೆಗೆ ಹಾಕಿ ಎಷ್ಟು ಬೇಕಾಗುತ್ತೆ ಅಕ್ಕಿ, ನಾಲ್ಕು ಜನದ ಅಳತೆ. ಬೆಳಗ್ಗೆ ನಮ್ಮ ಮೂರು ಜನಕ್ಕೆ ತಿಂಡಿ ಪ್ಲಸ್ ಮಧ್ಯಾಹ್ನ ಒಂದು ಸ್ವಲ್ಪ ಲಂಚ್ಗೂ ಬೇಕಲ್ವ ಹಿತೈಷ್ಗೆ, ಹಾಗಾಗಿ ನಾಲ್ಕು ಜನದ ಅಳತೆ ಹಾಕಿ ನಾನು ಮಾಡ್ತೀನಿ. ಅಳತೆ ಅಂತೂ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಕೆಲವೊಬ್ಬರು ಏನು ಇದಕ್ಕೂ ಅಳತೆ ಹಾಕ್ಬೇಕಾ, ಹಾಗೆ ಕಣ್ಣಳತೆ ಹಾಕ್ಬೋದು ಅಂತ ಅಂತಾರೆ. ಆದರೆ ಕೆಲವೊಮ್ಮೆ ಜಾಸ್ತಿ ಆಗಿಬಿಡುತ್ತೆ. ಜಾಸ್ತಿ ಆದರೆ ನಾವೇ ತಿನ್ನಬೇಕು, ಮತ್ತೆ ಮತ್ತೆ ತಿನ್ನೋದಕ್ಕೂ ಬೇಜಾರಾಗುತ್ತೆ, ಆವಾಗ ವೇಸ್ಟ್ ಮಾಡ್ತೀವಿ. ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಮಾಡ್ಕೊತೀನಿ ಯಾವಾಗ್ಲೂ. ಇಲ್ಲಿ ರೈಸ್ ಕುಕ್ಕರ್ನಲ್ಲಿ ರೈಸ್ ಆಗೋಕ್ಕಿಟ್ಟು ಈ ಕಡೆ ನಾನು ಚಿತ್ರಾನ್ನಕ್ಕೆ ಏನೇನು ಬೇಕು ಎಲ್ಲವನ್ನು ಸಹ ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವತ್ತು ಹುರುಳಿಕಾಯಿ ಚಿತ್ರಾನ್ನ, ಹುರುಳಿಕಾಯ್ದೂ ಸಹ ಜ್ಯೂಸೆಲ್ಲ ರೆಡಿ ಮಾಡಿ ಇಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾನು ಮಾರ್ನಿಂಗ್ ವರ್ಕೌಟ್ಗೆ ಹೋಗ್ತೀನಿ. ಇಲ್ಲಿ ಅನ್ನನೂ ಸಹ ನಾನು ಇದೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಬೀಪ್ ಸೌಂಡ್ ಬಂದು ರೆಡಿಯಾಗಿದೆ. ಇದು ಕೂಲ್ ಡೌನ್ ಆಗುತ್ತೆ ಬರೋ ಅಷ್ಟರಲ್ಲಿ. ಇನ್ನು ಬರ್ತಿದ್ದ ಹಾಗೇ ನೋಡಿ ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರಿಶಿನ, ಉಪ್ಪು ಎಲ್ಲ ಹಾಕಿ ಅದು ಚೆನ್ನಾಗಿ ಫ್ರೈ ಆದ ನಂತರ ಹುರುಳಿಕಾಯಿ ಜ್ಯೂಸ್ ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಹಾಕಬೇಕು. ಇಲ್ಲಿ ಕಡಲೆ ಬೀಜ ಹಾಕೋದು ನಂಗೆ ಮರ್ತೇ ಹೋಗಿತ್ತು, ಹಾಗಾಗಿ ಕೊನೆಯಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜನ ಡ ಸಪ್ರೇಟಾಗಿ ಹುರಿದು ಅದಕ್ಕೆ ಹಾಕಿ ಬಿಸಿ ರೆಡಿ ಮಾಡಿಟ್ಕೊಂಡಿರೋ ಅಂಥ ಅನ್ನ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಇವಿಷ್ಟು ಮೇಯ್ನ್. ಕಾಯಿ ತುರಿ ಇಲ್ಲ ಅಂದರೆ ಚಿತ್ರಾನ್ನ ಅಂತೂ ಟೇಸ್ಟ್ ಅಂತ ಅನ್ಸೋದೇ ಇಲ್ಲ. ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ರೆಡಿನೇ ಆಗೋಗುತ್ತೆ. ಇದಾಗಿತ್ತು ನಮ್ಮನೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ವ್ಲಾಗು. ನಿಮ್ಮ ಮನೇಲಿ ಏನು ತಿಂಡಿ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. Thank you.